Hello everyone, welcome back to another vlog. ನಾವು ಗೃಹ ಪ್ರವೇಶ ಮುಗಿದ ಮೇಲೆ ಒಂದು ವಾರ ಅಲ್ಲೇ ಇದ್ದು ಬರೋಣ, ಎಲ್ಲರೂ ಹೊಸ ಮನೆಯಲ್ಲಿ ಒಂದು ಸ್ವಲ್ಪ ದಿನ ಇದ್ದಂಗೆ ಆಗುತ್ತೆ ಅಂತೆಲ್ಲ ಪ್ಲ್ಯಾನ್ ಮಾಡಿದ್ವಿ. ಬಟ್ ಚರಿತಿಗೆ ಜ್ವರ ಕಡಿಮೆನೇ ಆಗ್ತಿರ್ಲಿಲ್ಲ. ಅವ್ನು ರೆಗ್ಯುಲರಾಗಿ ತೋರಿಸೋ ಡಾಕ್ಟ್ರಿಗೆ ತೋರಿಸೋಣ ಇಲ್ಲೇ ಉಡುಪಿಯಲ್ಲಿ ಅಂತೇಳಿ ನಾವು ಮಧ್ಯದಲ್ಲೇ ವಾಪಸ್ ಬರಬೇಕಾಯಿತು. ಇವತ್ತು ಡೈರೆಕ್ಟಾಗಿ ನಾವು ಹಾಸ್ಪಿಟಲ್ ಹತ್ರ ಬಂದಿದ್ದೀವಿ. ಕಾರ್ತಿಕ್ ಟೋಕನ್ ತೊಗೊಳಕ್ಕೆ ಹೋಗಿದ್ದಾರೆ, ನಾನು ಚರಿತು ಕಾರಲ್ಲೇ ವೆಯ್ಟ್ ಮಾಡ್ತಿದ್ದೀವಿ. ಹೋಗಿ ತೋರಿಸ್ಕೊಂಡು ಬರೋಣ ಅಂತ. ಅವ್ರು ಕೊಟ್ಟಿದ್ದ ಮೆಡಿಸಿನ್ಸ್ ಯಾವಾಗಲೂ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಅದೇ ಹೋಪ್ಸಲ್ಲಿ ನಾವು ಇಲ್ಲಿ ಬಂದಿದ್ದೀವಿ. ನಾವು ಅಂದ್ಕೊಂಡು ಹಾಗೇ ಅವ್ರು ಕೊಟ್ಟಿದ್ದ ಮೆಡಿಸಿನ್ಸ್ ಎಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡ್ತು. ವಿದಿನ್ ಒಂದು 3-4 ಡೇಸ್ ಅವನು ಚೆನ್ನಾಗಿ ರಿಕವರ್ ಆಗಿ ಈಗ ಆರಾಮಾಗಿದ್ದಾನೆ. ಅಷ್ಟರಲ್ಲೇ ಕಾರ್ತಿಕ್ ಕಲೀಗವರ ಮಗಳ ಬರ್ಡೇ ಪಾರ್ಟಿಗೆ ಇನ್ವೈಟ್ ಮಾಡಿದರು. ಅವನಿಗೂ ಹುಷಾರಿಲ್ಲ ಅಂತ ಎಲ್ಲೂ ಹೊರಗೆ ಕರ್ಕೊಂಡು ಹೋಗಿರಲಿಲ್ಲ ಒಂದು ವಾರ. ಸೊ ಹೊರಗಡೆ ಕರ್ಕೊಂಡೋದ್ರೆ ಎಂಜಾಯ್ ಮಾಡ್ತಾನೆ ಚೆನ್ನಾಗಿ, ಅವನಿಗೂ ಡಿಫ್ರೆಂಟ್ ಅನಿಸುತ್ತೆ ಅಂಥೇಳಿ ಇಲ್ಲಿ ಕರ್ಕೊಂಡ್ಬಂದಿದ್ದೀವಿ. ಇಲ್ಲಿ ಎಲ್ಲ ಮಕ್ಕಳ ಜೊತೆ ತುಂಬ ಎಂಜಾಯ್ ಮಾಡ್ದ, ತುಂಬ ಮಜಾ ಮಾಡ್ದ. ಇಲ್ಲಿ ಕೋಕೋಮೆಲನ್ ಥೀಮಲ್ಲಿ ಎಲ್ಲನೂ ಅರೇಂಜ್ಮೆಂಟ್ಸ್ ಮಾಡಿದರು.
जो उठा लेगा वो ही चॉकलेट का ऑनर होगा, ठीक है? तो आपको राउंड राउंड सर्कल भी लगाना है। जब म्यूजिक एक बार प्ले करो, अभी सिर्फ डेमो है। Yes start. अभी उठाना नहीं है। चौक में खनाई, चौक में खनाई, ठीक है।
ಮಕ್ಕಳಿಗೆ ಗೇಮ್ಸ್ ಆಡಿಸಿದ್ರು, ದೊಡ್ಡವ್ರಿಗೆ ಡ್ಯಾನ್ಸ್ ಇತ್ತು, ಹಾಗೆ ಫನ್ ಗೇಮ್ಸ್ ಕೂಡ ಇತ್ತು. ಸೊ ಎಲ್ಲನೂ ಎಂಜಾಯ್ ಮಾಡ್ತಾ ಇರುವಾಗ ಇನ್ನೂ ಕೇಕ್ ಕಟ್ ಕೂಡ ಆಗಿರಲಿಲ್ಲ, ಎಲ್ಲರೂ ಬರೋದೇ ವೆಯ್ಟ್ ಮಾಡ್ತಾಯಿದ್ರು. ಸೊ ಬೇರೆ ಎಲ್ಲ ಆ್ಯಕ್ಟಿವಿಟೀಸ್ ಆಗೋಷ್ಟರಲ್ಲಿ ಎಲ್ಲರೂ ಬಂದಿದ್ದರು. ಸೊ ಈಗ ಕೇಕ್ ಕಟ್ಗೆ ಅಂತ ಮಗಳನ್ನು ಕರ್ಕೊಂಡು ಬರ್ತಾ ಇದ್ದಾರೆ. ಅವಳ ಹೆಸರು ಆದ್ವಿಕಾ ಅಂತ. ತುಂಬ ಅಂದರೆ ತುಂಬ ಕ್ಯೂಟಾಗಿದ್ಲು. ಅವಳದು 2ನೇ ವರ್ಷದ ಬರ್ಡೇ ಇತ್ತು. ನಾವು ಅವಳಿಗೋಸ್ಕರ ಒಂದು ಬಾರ್ಬಿ ಸೆಟ್ ಗಿಫ್ಟ್ ತೊಗೊಂಡೋಗಿದ್ವಿ. ಹೆಣ್ಮಕ್ಳಿಗೆ ಆ ಏಜಲ್ಲಿ ಬಾರ್ಬೀಸ್ ಎಲ್ಲ ತುಂಬ ಇಷ್ಟ ಆಗುತ್ತೆ ಅಂತ. ಎಲ್ಲರೂ ಹೊಸ ಬಟ್ಟೆ ಹಾಕ್ಕೊಂಡು ಮಕ್ಕಳೆಲ್ಲ ಅಳ್ತಾ ಇರ್ತಾರೆ ಅವ್ರ ಬರ್ಡೇ ದಿನ. ಬಟ್ ಇವಳು ತುಂಬ ಜಾಲಿಯಾಗಿದ್ಲು, ಎಲ್ಲ ಮಕ್ಳ ಜೊತೆ ಆಟ ಆಡ್ತಿದ್ಲು, ಫುಲ್ ಖುಷಿ ಖುಷಿಯಾಗಿದ್ಲು. ನೋಡೋಕ್ಕೆ ತುಂಬ ಖುಷಿ ಆಗ್ತಾಯಿತ್ತು.
Happy birthday to you, happy birthday. बार बार दिन ये आए, बार बार दिन ये गाए, बार बार दिन ये आए।
ಮಕ್ಕಳೆಲ್ಲ ಇಷ್ಟೊತ್ತು ಕೋಕೋಮೆಲನ್ ಥೀಮ್ ಹತ್ರ ಕೋಕೋಮೆಲನ್ ಬಸ್ ಜೊತೆ ಅಲ್ಲೇ ಆಟ ಆಡ್ತಾ ನಿಂತಿದ್ರು. ಈಗ ಕರೆಕ್ಟಾಗಿ ಕೇಕ್ ಕಟ್ ಮಾಡೋ ಟೈಮ್ಗೆ ಯಾರಿಗೂ ಅಲ್ಲಿಗೆ ಹೋಗಕ್ಕೆ ಬಿಡ್ತಾ ಇಲ್ಲ. ಆ ಪೇರೆಂಟ್ಸ್ ಎಲ್ಲರೂ ಆ ಕಡೆ ಹೋಗಿಬಿಡಿ, ಅವ್ರ ಪಾಪ ಕೇಕ್ ಕಟ್ ಮಾಡ್ತಿದ್ದಾರೆ ಅಂತೆಲ್ಲ ಈ ಕಡೆ ಎಳ್ಕೊಂಡು ಎಳ್ಕೊಂಡು ಬರ್ತಿದ್ರು ಮಕ್ಕಳನ್ನೆಲ್ಲ. ಸೊ ಎಲ್ಲ ಮಕ್ಕಳು ಸ್ವಲ್ಪ ಬೇಜಾರಲ್ಲಿದ್ದರು, ಯಾಕೆ ಬಿಡ್ತಾ ಇಲ್ಲ ಅಲ್ಲಿ ಆಟ ಆಡೋಕ್ಕೆ ಸ್ಟೇಜ್ ಮೇಲೆ ಅಂತ. ಸೊ ಒಬ್ರಾಗೊಬ್ಬರು ಈಗ ಎಲ್ಲರೂ ಹೋಗಿ ಗಿಫ್ಟ್ ಕೊಟ್ಟು ವಿಶಸ್ ಹೇಳಿ ಫೋಟೋ ತೆಗೆಸ್ಕೊಂಡು ಬರ್ತಾ ಇದ್ದಾರೆ. ಅದಾದಮೇಲೆ ಮತ್ತೆ ಇನ್ನೊಂದಷ್ಟು ಗೇಮ್ಸ್ ಇಟ್ಟಿದ್ರು, couple ಗೇಮ್ಸು, ಮಕ್ಕಳಿಗೆ ಗೇಮ್ಸು ಎಲ್ಲನೂ. couple ಗೇಮ್ಸಲ್ಲಿ ನಾನು ಕಾರ್ತಿಕ್ ಪಾರ್ಟಿಸಿಪೇಟ್ ಮಾಡಿದ್ವಿ. ಎಲ್ಲರೂ ಫೋರ್ಸ್ ಮಾಡಿದ್ರು ಅಂತ ಪಾರ್ಟಿಸಿಪೇಟ್ ಮಾಡಿದ್ವಿ. ನೋಡಿದ್ರೆ ನಾವೇ ಗೆಲ್ತೀವಿ ಅಂತ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಆ್ಯಕ್ಚುಲಿ ಗೇಮ್ ಇದ್ದಿದ್ದೇನು ಅಂತಂದರೆ, couple ಇಬ್ಬರು ಬ್ಯಾಕ್ ಟು ಬ್ಯಾಕ್ ಫೇಸ್ ಮಾಡಬೇಕು, ಹಾಗೆಯೇ ಒಂದು ದುಪಟ್ಟನ ಕಟ್ಕೋಬೇಕು ಟೈಟಾಗಿ. ಆಮೇಲೆ ಇಬ್ಬರು ಒಟ್ಟಿಗೆ ಆ ಕಡೆ ಎಂಡಲ್ಲಿ ಒಬ್ಬರು ನಿಂತಿರ್ತಾರೆ, ಅವ್ರನ್ನ ಹೋಗಿ ಯಾರು ಫಸ್ಟ್ ಟಚ್ ಮಾಡ್ತಾರೋ ಅವರು ವಿನ್ ಆದಂಗೆ ಅಂತ ಇದು ಗೇಮ್ನ ರೂಲ್ಸ್ ಇದ್ದಿದ್ದು. ಸೊ ನಾನು ಕಾರ್ತಿಕ್ ಸ್ವಲ್ಪ ಫಾಸ್ಟಾಗಿ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಸ್ಟಿಲ್ ನನಗೆ ಭಯ ಆಗ್ತಿತ್ತು. ಯಾಕಂದರೆ ಒಬ್ಬರು ಫಾಸ್ಟಾಗಿ ಹೋಗಿ ಒಬ್ಬರು ಸ್ಲೋ ಆಗಿ ಹೋದರೆ ಕಟ್ಕೊಂಡಿರ್ತೀವಲ್ವ, ಇನ್ನೊಬ್ಬರು ಬೀಳೋ ಚಾನ್ಸಸ್ ಎಲ್ಲ ಇರುತ್ತೆ, ಮತ್ತು ಬಿದ್ದರೆ ಏನು ಮಾಡೋದಪ್ಪ ಅಂತ.
पार्टिसिपेंट के लिए जोरदार तालियां। फोटो सेशन रिबान ग्रुप। तो कार्तिक एंड मिसेस कार्तिक के लिए जोरदार तालियां।
ಸೊ ಫೈನಲಿ ನಾವೇ ಫಸ್ಟ್ ಬಂದ್ವಿ. ಫಸ್ಟ್ ಟೈಮ್ ಈ ಥರ ಗೇಮಲ್ಲಿ, couple ಗೇಮಲ್ಲಿ ಯಾವುದಾದ್ರೂ ಪಾರ್ಟಿಯಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದು, ಅದರಲ್ಲೂ ಫಸ್ಟ್ ಪ್ರೈಸ್ ಬಂದಿದ್ದು ತುಂಬಾ ಖುಷಿ ಆಯಿತು. ಇನ್ನು ಕೆಲವು ಗೇಮ್ಸ್ ನಡೀತಾ ಇತ್ತು, ದೊಡ್ಡ ದೊಡ್ಡ ಗ್ರೂಪ್ ಗೇಮ್ಸು. ಒಂದು ನಂಬರ್ಸಲ್ಲಿ ಮಲ್ಟಿಪಲ್ಸ್ ಆಫ್ 3 ಬಂದಾಗ ಅದನ್ನು ಹೇಳಬಾರ್ದು, ಅದ್ರ ಬದಲು ಕ್ಲ್ಯಾಪ್ ಮಾಡಬೇಕು. ಈ ಥರ ಗೇಮ್ ನಡೀತಾ ಇತ್ತು, ಅದನ್ನು ಕೂಡ ತೋರಿಸ್ತೀನಿ. ಚರಿತಿಗೆ ಆ ಗೇಮ್ ನಡೆಯುವಾಗ ಸ್ವಲ್ಪ ಬೋರ್ ಆಗ್ತಿತ್ತು, ಅದಕ್ಕೆ ಇಲ್ಲಿ ಕರ್ಕೊಂಡು ಬಂದು ಸ್ವಲ್ಪ ಬಲೂನಲ್ಲಿ ಆಟ ಆಡಿಸ್ತಾ ಇದ್ವಿ.
सॉरी कुछ नहीं होता। फर्स्ट टाइम 25 तक पहुंचे हम लोग। Last 4। Let's start. 5 4 5 8।
ಇದೇ ನಾನು ಹೇಳಿದ್ದು ನಂಬರ್ ಗೇಮು. ಇದು ತುಂಬ ದೊಡ್ಡ ಗ್ರೂಪ್, ಒಂದು 20 ಜನದ ಗ್ರೂಪಿಂದ ಸ್ಟಾರ್ಟ್ ಆಗಿದ್ದು ಲಾಸ್ಟಿಗೆ ಕೊನೆಯದಾಗಿ ಒಂದು 4 ಜನ ಉಳ್ಕೊಂಡಿದ್ದಾರೆ. ಇದರಲ್ಲಿ ಯಾರು ವಿನ್ ಆಗ್ತಾರೆ ಅಂತ ಕಾಯ್ತಾ ಇದ್ರು ಎಲ್ಲರೂ ನೋಡೋದಕ್ಕೆ. ಗೇಮ್ಸಲ್ಲಿ ಇದೇ ಲಾಸ್ಟ್ ಗೇಮ್ ಆಗಿದ್ದರಿಂದ ಊಟ ಕೂಡ ಪ್ಯಾರ್ಲಲ್ಲಿ ಸ್ಟಾರ್ಟ್ ಆಗಿತ್ತು. ಸೊ ಏನೇನಿತ್ತು ಮೆನು ಅಲ್ಲಿ ಅಂತ ತೋರಿಸ್ತಾ ಇದ್ದೀನಿ. ಇದು ನಾರ್ತ್ indian ಬರ್ಡೇ ಪಾರ್ಟಿ ಆಗಿದ್ದರಿಂದ ಎಲ್ಲ ಡಿಶಸ್ಸು ನಾರ್ತ್ indian ಟೈಪ್ ಇತ್ತು. ಅದ್ರ ಜೊತೆಗೆ ಆಪಮ್ ಕೂಡ ಒಂದು ಅಡಿಷ್ನಲ್ ಎಲಿಮೆಂಟ್ ಇತ್ತು. ಮಕ್ಕಳಿಗೆಲ್ಲ ನೂಡಲ್ಸು, ಪಾಸ್ತಾ ತುಂಬ ಇಷ್ಟ ಆಗುತ್ತೆ ಅಂತ ಅದನ್ನು ಕೂಡ ಮಾಡಿಸಿದ್ರು. ಡೆಸರ್ಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಪಾಸ್ತಾ ಎಲ್ಲ ಅಲ್ಲೇ ಇಮಿಡಿಯೇಟಾಗಿ ಬಿಸಿ ಬಿಸಿದು ಮಾಡಿಕೊಡ್ತಿದ್ರು. ಈವನ್ ಆಪಮ್ ಕೂಡ ಅಷ್ಟೇ, 4 ಕಡೆ ಆಪಮ್ ತವ ಇಟ್ಬಿಟ್ಟು ಅಲ್ಲೇ ಎಲ್ರಿಗೂ ಬಿಸಿ ಬಿಸಿ ಆಪಮ್ ಮಾಡಿಕೊಡ್ತಾಯಿದ್ರು. ಮತ್ತು ರೈಸ್ ರಸಮ್ ಕೂಡ ಇಟ್ಟಿದ್ರು, ಮೊಸರನ್ನ ಕೂಡ ಇತ್ತು. ಡೆಸರ್ಟ್ಗೆ ಜಲೇಬಿ ವಿತ್ ರಬ್ಡಿ ಇತ್ತು. ಅಂದರೆ ರಬ್ಡಿ ಕೋಲ್ಡಾಗಿ ಮಾಡಿಟ್ಟಿದ್ರು, ಜಲೇಬಿನ ಬಿಸಿ ಬಿಸಿದು ಮಾಡಿಕೊಡ್ತಾಯಿದ್ರು. ಸೊ ಆ ಬಿಸಿ ಬಿಸಿ ಜಲೇಬಿ ಮೇಲೆ ಕೋಲ್ಡ್ ರಬ್ಡಿ ಹಾಕ್ಕೊಂಡು ತಿನ್ನೋದು ತುಂಬ ಚೆನ್ನಾಗಿತ್ತು. ಇಲ್ಲಿ ಕಾರ್ತಿಕ್ ಅವ್ರ ಕಲೀಗ್ ಅವ್ರ wife ಒಬ್ಬರು ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಸ್ವಾತಿ ಅಂತ. ಅವ್ರನ್ನ ಮೀಟಾಗಿ ತುಂಬ ಖುಷಿ ಆಯಿತು. ಭಾಳ ದಿನದಿಂದ ಮೀಟ್ ಆಗಬೇಕು ಅಂತ ಹೇಳ್ತಾ ಇದ್ರು, ಬಟ್ ಮೀಟ್ ಆಗೋಕ್ಕೆ ಚಾನ್ಸೇ ಸಿಕ್ಕಿರಲಿಲ್ಲ. ಈ ಚಾನ್ಸ್ ಸಿಕ್ಕಿದ್ದು ತುಂಬಾ ಖುಷಿ ಕೊಡ್ತು. ನಾನಿವತ್ತು ಹಾಕಿರೋ ಡ್ರೆಸ್ಸು ನನಗೆ ಬರ್ಡೇಗೆ ಅತ್ತೆ ಇಲ್ಲಿ ಬಂದಾಗ ಕೊಡಿಸಿದ್ದು ಡ್ರೆಸ್ಸು. ಇಲ್ಲೇ ಉಡುಪಿಯ ಲೋಕಲ್ ಶಾಪಲ್ಲಿ ತೊಗೊಂಡಿದ್ದ ಡ್ರೆಸ್ಸು. ಅದಕ್ಕೆ ನಾನು ಅತ್ತೆ ಕೊಡಿಸಿರೋ ಡೈಮಂಡ್ ಇಯರಿಂಗ್ಸ್ನ ಹಾಕ್ಕೊಂಡಿದ್ದೆ. ಅವ್ನು ಹುಷಾರಿಲ್ಲದೆ ಇದ್ದಾಗಿಂದನೂ ಅತ್ತೆ ಮಾವ ಅವನ ಬಗ್ಗೆ ತುಂಬ ಟೆನ್ಷನ್ ಮಾಡ್ಕೊಂಡಿದ್ರು. ಸೊ ಅವನಿಗೆ ಆರಾಮಾಗಿದ್ದಾನೆ ಅಂದ ತಕ್ಷಣ ಅವನಿಗೆ ನೋಡ್ಬೇಕನ್ನಿಸ್ತಾ ಇದೆ ಅಂತ ಓಡೋಡಿ ಬಂದಿದ್ದಾರೆ ಉಡುಪಿಗೆ. ಇವತ್ತು ಅವನು ಬಸ್ ಸ್ಟ್ಯಾಂಡಿಗೆ ಹೋಗಿದ್ದಾನೆ ಅವ್ರನ್ನ ಪಿಕ್ ಮಾಡ್ಕೊಂಡು ಕರ್ಕೊಂಬರೋದಕ್ಕೆ. ಅವನ ಮುಖದಲ್ಲಿ ಖುಷಿ, ಆ ಎಕ್ಸೈಟ್ಮೆಂಟು, ಅವ್ರು ತಂದಿರೋ ಗಿಫ್ಟ್ಸ್ ನೋಡಿ ಅವನಿಗಾಗೋ ಖುಷಿ ಎಲ್ಲ ನಿಮ್ಗೆ ತೋರಿಸ್ತಾ ಇದ್ದೀನಿ.
ಚರಿತು, ಯಾರಿಗೆ ಕರ್ಕೊಂಡು ಬಂದ್ರಿ?
ಟೇಬಲ್ ಎಲ್ಲಿದೆ?
ಎಲ್ಲಿದೆ ಟೇಬಲ್?
ಟೇಬಲ್ ತೆಗೀರಿ ಬೇಟ ನಿಮ್ದು.
ಎಲ್ಲಿದೆ ಟೇಬಲ್?
ಸರಿ, ನಿಮ್ ಟೇಬಲ್ ಎಷ್ಟು ಚೆನ್ನಾಗಿದೆ.
ಯಾರು ಕೊಡ್ಸಿದ್ದು? ಯಾರು ಕೊಡ್ಸಿದ್ದು ಟೇಬಲ್?
ಯಾರು ಕೊಡ್ಸಿದ್ರು ಬೇಟ? ಹೇಳಿ, ನೀವು ಹೇಳಿ.
ಕೋನಿ ದಾದಿ ಕೊಡಿಸಿದ್ದು.
ಯಾರು ಕೊಡಿಸಿದ?
ದಾದಿ ದಾದಿ ಕೊಡಿಸಿದ್ದು.
ದಾದಿ ಕೊಡಿಸಿದ್ದ.
ಏನೇನಿದೆ ಅದ್ರ ಮೇಲೆ ತೋರಿಸಿ.
ಹಾಂ, ಓದಿ ಈಗ. ಹಾಂ ಹಾಂ, ಫಸ್ಟಿಂದ ಹೇಳಿ ಏನಿದೆ. ಹಾಂ, ಇದು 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 ಹೇಳ್ಬೇಕು. ಇದು ಹಾಂ, ಇದು ಹಾಂ, ಹಂಗೆ ಹೇಳ್ಬೇಕು. ಹಾಂ,
ಬಿ ಫಾರ್
ಓಪನ್ ಮಾಡಿ,
ಏನಿದೆ ಅದರಲ್ಲಿ?
ನೀವೇ ಮಾಡಿ, ನೀವೇ ಮಾಡಿ.
ಓಪನ್ ಮಾಡಿ.
ಓಪನ್ ಮಾಡಿ, ಅದ್ರಲ್ಲಿ ಏನಿದೆ? ಈಗ ಓಪನ್ ಮಾಡಿ.
ಓ ಲೋ.
ಏನ್ ಬಿಟ್ಟು ಅದು?
ಯಾರ್ದದು? ಯಾರ್ದದು?
ಹಾಕೊಳ್ಳಿ.
ಈ close the door, close your eyes, close, close your eyes. ಎರಡಿದೆ ದಾದಿ ಸಮದೆ
ಸೋನಾ, ಸೋನಾ,
ಸರಿ, ದಾದಿಗೆ ನೋಡಿ, ದಾದಿ.
ದಾದಿ ಸಮ ಹಂಗೆ ಮುಂಚೆ.
ನೋಡಿ, ಮಿಕ್ಕಿ ಮೌಸ್ ಬ್ಯಾಗು ಚೆನ್ನಾಗಿದ್ಯಾ?
ಚಿರತೆ ಬ್ಯಾಗ್ ಹೇಗಿದೆ?
ಚೆನ್ನಾಗಿದ್ಯಾ? ಸೂಪರ್.
ಯಾವ್ದು ಹಾಕೋತೀರಾ ಈಗ? ಬ್ಯಾಗ್ ಹಾಕೋತೀರಾ ಮತ್ತೆ ಶೂಸ್ ಹಾಕೋತೀರಾ? ಇಲ್ಲ, ಶೂಸ್ ಫಸ್ಟ್. ಆಯ್ತು.
ಕೃಷ್ಣ ಇವ್ರು ಉದಯಪುರ ಹೋಗಿದ್ದು ನನ್ಗೆ ಗೊತ್ತೇ ಇಲ್ಲ.
ಕ್ಯಾಬ
ಹೌದಾ ಪಾಪ?
ಹಾಂ, ಭಾರಿ ಆಯ್ತು ಊಟ ಮುಂದಿರೇನ.
ಹಾಗೆ ಪಂಚಾಯತ್ ಜೊತೆ.
ವಾವ್, ದಾದಿಗೆ ತೋರ್ಸ್ಕೊಂಡ್ ಬನ್ನಿ,
ಹಾಂ ಸರ್, ಊಟ ಇವತ್ತು.
ಸರಿ, ಹೋಗಿ ದಾದಿಗೆ ದಾದಿಗೆ ತೋರಿಸಿ. ದಾದಿ ಭಾರತಿ ಆಂಟಿಗೆ ದಾದಿಗೆ ತೋರಿಸಿ ಹೋಗಿ.
ದಾದಿಗೆ ತೋರ್ಸ್ಕೊಂಡ್ ಬನ್ನಿ. ನ್ಯೂ ಶೂಸ್ ನೋಡಿ ದಾದಿ ಅಂತ ಹೇಳಿ ಆಂಟಿಗೆ ತೋರಿಸಿ.
ನೆಕ್ಸ್ಟ್ ಡೇ ಕಾರ್ತಿಕಿಗೆ ರಜಾ ಇತ್ತು, ಎಲ್ಲಾದರೂ ಹೋಗಿ ಬರೋಣ ಅಂತ ಅನ್ಕೋತಾ ಇದ್ವಿ. ತುಂಬ ದೂರ ಹೋಗಿ ಬರೋಕ್ಕೂ ಈ ಬಿಸಿಲಲ್ಲಿ ತುಂಬ ಸುಸ್ತಾಗಿ ಹೋಗ್ಬಿಡುತ್ತೆ. ಅದಕ್ಕೆ ಹತ್ತಿರದಲ್ಲೇ ಮಂಗಳೂರಲ್ಲಿ ಏನಾದರೂ ನೋಡೋಂಥ ಜಾಗ ಇದೆ ಅಂತ ನೋಡ್ತಿರುವಾಗ ಇಲ್ಲಿ ಪಿಲಿಕುಳ ಅಂತ ಒಂದು ಬಯಾಲಜಿಕಲ್ ಪಾರ್ಕ್ ಇದೆ, ಅಲ್ಲಿ ಆ್ಯನಿಮಲ್ಸ್ ಎಲ್ಲ ನೋಡ್ಬೋದು ಅಂತ ಗೊತ್ತಾಯಿತು. ಸೊ charith ಎಂಜಾಯ್ ಮಾಡ್ತಾನೆ ಅಂತ ಅಲ್ಲಿಗೆ ಹೋಗ್ತಾ ಇದ್ವಿ. ಆನ್ the way ನಾವಿಲ್ಲಿ ದುರ್ಗಾ ಬೆಟ್ಟಕ್ಕೆ ಹೋಗಿ ದುರ್ಗಾ ಪರಮೇಶ್ವರಿ ದೇವಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಇಲ್ಲಿ ಸ್ಟಾಪ್ ಮಾಡಿದ್ವಿ. ಬಟ್ ಇಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಟೆಂಪಲು, ಸ್ಪೇಷಿಯಸ್ಸು, ಸುತ್ತ ಬೆಟ್ಟದ ಮೇಲೆ ಟೆಂಪಲು, ಸುತ್ತ ಕಾಡು, ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಅದಾದಮೇಲೆ ನಾವು ಮಹಾಲಕ್ಷ್ಮಿ ಟೆಂಪಲ್ ಕೂಡ ವಿಸಿಟ್ ಮಾಡಿದ್ವಿ, ಅಲ್ಲೂ ಕೂಡ ತುಂಬ ಚೆನ್ನಾಗಿ ಅನಿಸ್ತು. ಇವತ್ತಿನ ಈ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care. Bye.